ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾವು ಬಂದು ಇನ್ನೂ ಒಂದು ವಾರ ಕೂಡ ಆಗಿಲ್ಲ ಊರಿಗೆ. ಎಲ್ಲ ಬಂದು ಇಲ್ಲೆಲ್ಲ ನವಿಲು ಕಡಿಯುತ್ತೆ ಅಂತ ನಾನು ನಿಮಗೆ ತೋರಿಸಿದ್ದೆ. ಅಲ್ಲೆಲ್ಲ ಬಂದು ಬೆದ್ರುಗೊಂಬೆ ಮಾಡಿ ನಿಲ್ಸಿದ್ದೀವಿ ಅಂತ. ಅಲ್ಲ, ಪ್ರಾಣಿನ ಹೆಂಗಾದರೂ ಅವಾಯ್ಡ್ ಮಾಡ್ಬೋದು, ಇದು ಮನುಷ್ಯನ ಅವಾಯ್ಡ್ ಮಾಡೋಕ್ಕಾಗುತ್ತಾ? ಹೊಟ್ಟೆ ಕಿಚ್ಚಿನ ಕೆಟ್ಟ ಜನಗಳನ್ನ ಅವಾಯ್ಡ್ ಮಾಡೋಕ್ಕಾಗುತ್ತಾ? ಎಲ್ಲಿಂದನೋ ಬಂದು ಬೆಂಕಿ ಇಕ್ತಾರ ತೋಟಕ್ಕೆ ಯಾರಾದರೂ? ಯಾರೂ ಇಕ್ಕಲ್ಲ ಫ್ರೆಂಡ್ಸ್. ಎಲ್ಲಿಂದನೋ ಬಂದು ಯಾರೋ ಅಕ್ಕಪಕ್ಕದವ್ರು ಮಾಡುವಂಥ ಕೆಲಸನೇ ಇದು. ಯಾರು ಬೇವರ್ಸಿ ನನ್ನ ಮಕ್ಳಿಗೆ ಹುಟ್ಟಿರ್ಬೋದು, ಆ ನನ್ನ ಮಕ್ಕಳು ಒಬ್ಬನಿಗಂತೂ ಹುಟ್ಟಿರಲ್ಲ. ಎಂಥ ಕೆಟ್ಟ ನನ್ನ ಮಕ್ಕಳಾಗಿರ್ಬೋದು. ಪಕ್ಕದಲ್ಲಿರೋದು ಕೂಡ ನಮ್ಮದೇ ಜಮೀನು ಗೊತ್ತಾ, ಆದ್ರೂ ಬಂದು ಎಲ್ಲ ಒಣಗೋಗಿದೆ ಅಂತ ಮರ ಕಡ್ದಿದ್ರು. ಬಂದು ಎಲ್ಲ ಬಂದು ಬೆಂಕಿ ಇಕ್ಬಿಟ್ಟು ಹೋಗೋರು ಅಂದ್ರೆ ಅವ್ರು ಒಬ್ರಂಗೆ ಹುಟ್ಟಿರೋರ? ಒಬ್ಬಂಗೆ ಹುಟ್ಟಿಲ್ಲ ಅವರೆಲ್ಲ ಬೇವರ್ಸಿ ನನ್ನ ಮಕ್ಕಳು. ಸುಟ್ಟೋಗಿ ಕೂತಿದೆ ಫ್ರೆಂಡ್ಸ್ ಎಲ್ಲ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಇಷ್ಟು ದೊಡ್ಡ ಮರ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ, ಎಲ್ಲಿಂದ ಬಂದು ಅಂತ ನಾನು ನಿಮ್ಗೆ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಸಿಟಿಯಿಂದ ಬಂದು ಗಿಡ ಮಾಡ್ತೀವಿ ಅಂತ. ಎಂಥ ಮೆಂಡ್ರು ಗುಟ್ಟಿದ್ದು ನನ್ನ ಮಕ್ಳಿಗೆ ಬೆಂಕಿ ಇಕ್ಕಿರೋಣ. ಹೆಂಗೆ ತೆಂಗಿನ ಮರ ಸುಳಿ ಹಾಳಾಗೋ ಅದು ಸುಟ್ಟು ಹೆಂಗೆ ನೋವು ಪಡುತ್ತೋ, ತೆಂಗಿನ ಮರ ಕಡಿಬಾರ್ದು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಹಿಂಗೆ ಬೆಂಕಿ ಇಕ್ಕಿ ಅದನ್ನು ನಳಸ್ತಾರೆ ಅಂದರೆ ಅವ್ರ ಮನೆ ಅವ್ರ ವಂಶನೂ ಹಂಗೆ ನಳ್ಕೊಂಡು ಹೊರ್ಟೋಗ್ಲಿ ಬೇವರ್ಸಿ ನನ್ನ ಮಕ್ಕಳು. ಕೆಟ್ಟವ್ರಿಗೆ ದೇವರು ಯಾವಾಗಲೂ ನೋಡೋದು ಅನಿಸುತ್ತೆ, ಕಷ್ಟಪಟ್ಟು ಮಾಡೋರ್ಗೆಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ತೆಂಗಿನ ಗಿಡ ನೋಡಿ, ಒಂದು ವಾರ ಕೂಡ ಆಗಿಲ್ಲ, ಇಷ್ಟು ಬೇಗ ಹಿಂಗೆಲ್ಲ ಬೆಂಕಿ ಇಕ್ಕಿ ಹಿಂಗೆ ಹಾಳು ಮಾಡ್ತಾರೆ ಅಕ್ಕಪಕ್ಕ ಅಂದರೆ ಎಂಥ ಮೆಂಡ್ರು ಹುಟ್ಟಿದ್ದು ನನ್ನ ಮಕ್ಳುಗಳು. ಒಬ್ಬಂಗೆ ಹುಟ್ಟಿಲ್ಲ ಫ್ರೆಂಡ್ಸ್ ಅವರು. ಒಬ್ಬಂಗೆ ಹುಟ್ಟಿದ್ರೆ ಅವ್ರು ಒಬ್ಬಂಗೆ ಹುಟ್ಟಿದ್ರೆ ನೆಟ್ಟಗೆ ನಡ್ಕೊಳೋರು ಅವ್ರು. ನೋಡಿ ಇಲ್ಲೆಲ್ಲ ಒಳಗಡಿಗೆಲ್ಲ ಬೆಂಕಿ ಇಕ್ಕಿದ್ದಾರೆ. ಇನ್ನೊಂದು ಸ್ವಲ್ಪ ಮುಂದಕ್ಕೇನೋ ಹರ್ಕೊಂಬಂದಿತ್ತು ಅಂತಂದರೆ ಇರೋ ಫುಲ್ ತೋಟನೇ ಹತ್ಕೊಂಬಿಟ್ಟಿರೋದು. ಆ ನನ್ನ ಮಕ್ಳಿಗೆ ಏನಾಗಬೇಕು ನೋವು? ಬಿಸಿಲು ಜಾಸ್ತಿ ಬೇರೆ, ಒಣಗಿರುತ್ತೆ ಚೆನ್ನಾಗಿ ಗಿಡ ಎಲ್ಲ, ಬೆಂಕಿ ಇಕ್ತಾರೆ. ಅವ್ರ ಮನೆ ಹಾಳಾಗೋಗ, ಅವ್ರ ಒಂಗುಷ್ಟು ನಾಶ ಅಂದೋಗ.